Hi all, welcome back to my channel. ಈ ವಿಡಿಯೋನ ತುಂಬ ದಿನದಿಂದ ಅಪ್ಲೋಡ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಇವತ್ತು ಟೈಮ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹೇಳಬೇಕು ಅಂತ ಅಂದರೆ ಇದು ಮೆಂತ್ಯ ಮುದ್ದೆ. ಹಾಗೆ ನನ್ನ ಮಗನಿಗೆ ಸಿಕ್ಸ್ ಮಂತ್ಸಿಂದ ನಾವು ಸಾಲಿಡ್ ಫುಡ್ಡನ್ನು ಸ್ಟಾರ್ಟ್ ಮಾಡಿದ್ವಿ. ಸರಿ, ನಾವೇ ಹೋಮ್ ಮೇಡ್ ಸರಿ ಅಂದರೆ ಅಮ್ಮನೇ ಮನೇಲಿ ಮಾಡಿ ಕೊಡೋ ಅಂಥದ್ದು. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾವು ಮೆನ್ ಮೆಂತ್ಯ ಮುದ್ದೆ ಮಾಡೋದಕ್ಕೋಸ್ಕರ ಅಕ್ಕಿ ಹಾಗೆ ಮೆಂತ್ಯ ಅದ್ರ ಜೊತೆಗೆ ಗೋಧಿನ
ಅಮ್ಮ, ಇದು ಎಷ್ಟೆಷ್ಟು ಮಿಕ್ಸಿಂಗ್ ಹಾಕ್ಕೊಳ್ಳೋದಮ್ಮ?
ಮೆಂತ್ಯ
ಹುರ್ಕೋಬೇಕಾಗತ್ತೆ. ನೀಟಾಗಿ ಕೆಂಪಗಾಗೋ ಅಷ್ಟು ಹುರಿದು ಅಮ್ಮ ಇಲ್ಲಿ ಹೇಳ್ತಾ ಇದ್ದಾರೆ, ಬಟ್ ಅದು ಪ್ರಾಪರಾಗಿ ಕೇಳಿಸ್ತಾ ಇಲ್ಲ.
ಎರಡು ಕೆ ಜಿ ಹಾಕ್ಬೇಕು. ಅರ್ಧ ಕೆ ಜಿ
ಹಾಂ,
ಅದರಿಂದಾಗಿ ನಾನು ಅಮ್ಮನ ಹತ್ರ ಮತ್ತೆ ತಿರ್ಗಾ ಕೇಳಿ ಬರ್ಕೊಂಡು ಅದ್ರ ಡೀಟೇಲ್ಸನ್ನು ಇದರಲ್ಲಿ ಮೆನ್ಷನ್ ಮಾಡ್ತಾಯಿದ್ದೀನಿ.
ಅರ್ಧ ಕೆ ಜಿ
ಹೋಪ್ ಸೊ ಎಲ್ಲರಿಗೂ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ.
ಅರ್ಧ ಕೆ ಜಿ ಎರಡೂವರೆ ಪಾವು ಬರುತ್ತಾ?
ಪೂರ್ತಿ ವಿಡಿಯೋನ ನೋಡಿ, ಎಂಡ್ವರೆಗೂ ನೋಡಿ.
ಬರೋದು ಎರಡು ಪಾವು, ನಾನು ಸ್ವಲ್ಪ ಎಕ್ಸ್ಟ್ರಾ
ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ.
ಎಕ್ಸ್ಟ್ರಾ ಹಾಕಿದ್ರಾ?
ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಅಂಥ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ನಂಗೆ ಪಾವೆಲ್ಲ ಗೊತ್ತಾಗಲ್ಲ, ಅರ್ಧ ಕೆ ಜಿ ಒಂದು ಕೆ ಜಿ ಆ ಥರನೇ ಹೇಳಿ.
Because ಆ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಆ್ಯಕ್ಟಿವೇಟ್ ಆಗುತ್ತೆ, ನೋಟಿಫಿಕೇಷನ್ ಬರುತ್ತೆ ನಿಮಗೆ.
ಅರ್ಧ ಕೆ ಜಿ
ನಾನು ಯಾವುದೇ ಟೈಮ್ನಲ್ಲಿ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಸಹಿತ ನಿಮಗೆ ಫಸ್ಟಿಗೆ ನೋಟಿಫಿಕೇಷನ್ ಬರುತ್ತೆ.
ಒಂದು ಕೆ ಜಿ ಗೋಧಿ, ಒಂದು ಕೆ ಜಿ
ಆ ಟೈಮ್ನಲ್ಲಿ ನೀವು ಆ ಒಂದು ವಿಡಿಯೋನ ಕ್ಲಿಕ್ ಮಾಡಿ
ಒಂದು ಕೆ ಜಿ ಗೋಧಿ, ಒಂದು ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಮೆಂತ್ಯ.
ತಂಪು ಜಾಸ್ತಿ ಆಗುತ್ತೆ ಅನ್ನೋ ಹಾಕಿದ್ರೆ
ನೋಡ್ಕೋಬೋದಾಗುತ್ತೆ ನಿಮ್ಮ ಒಂದು ಫ್ರೀ ಟೈಮ್ನಲ್ಲಿ.
ಹಾಂ,
ಸೊ ಇಲ್ಲಿ ಅಮ್ಮ ಆ ಒಂದು ಮೆಷರ್ಮೆಂಟು ಹೇಳ್ತಾ ಇದ್ದಾರೆ, ಅದ್ರ ಮೆಷರ್ಮೆಂಟನ್ನು ನಾನು ನಿಮಗೆ ಇವಾಗ
ಹೆಸ್ರುಬೇಳೆನೂ ಹಾಕೋಬೋದಾ?
ಜಾಸ್ತಿ ಇದಾಗುತ್ತೆ ಅನ್ನಂಗಿದ್ರೆ
ತಿಳಿಸ್ಕೊಡ್ತೀನಿ. ಇಲ್ಲಿ ಒಂದು ಕೆ ಜಿ ಮೆಂತ್ಯಗೆ ಎರಡು ಕೆ ಜಿ ಗೋಧಿ ಹಾಗೆ ಎರಡು ಕೆ ಜಿ ಅಕ್ಕಿಯನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿರೋ ಅಂಥದ್ದು.
ಸಾಕು. ಒಂದು ನಿಮಿಷ. ಅರ್ಧ ಕೆ ಜಿ ಮೇಲೆ ಅಷ್ಟು ಜಾಸ್ತಿ ಬಂದಿದೆ.
ಅಮ್ಮ ಇಲ್ಲಿ ಸೇರಿನ ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೆ. ಒಂದೊಂದು ಸೇರು ಅರ್ಧ ಸೇರು ಸ್ವಲ್ಪ ಜಾಸ್ತಿನೇ ಮಾಡಿಸಿಟ್ಟಿದ್ದಾರೆ ಮೆಂತ್ಯ ಮುದ್ದೆ ಮಾಡೋದಕ್ಕೋಸ್ಕರ.
ಅಮ್ಮ, ಈ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ಏನಮ್ಮ ಉಪಯೋಗ?
ಹಾಗೆ ಹೆಸ್ರು ಕ ಬೇಳೆ ಬರುತ್ತೆ ಗೊತ್ತಾ, ಅದು ತಂಪಾಗಿರುತ್ತೆ, ಬೇಕು ಅಂದರೆ ಆ್ಯಡ್
ಅದು ಬೆನ್ನಿಗೆ ನೋವು ಶಕ್ತಿ ಬರುತ್ತೆ, ಬೆನ್ನು ಶಕ್ತಿ ಬರುತ್ತೆ.
ಹಾಂ
ಮಾಡ್ಕೋಬೋದು, ಬೇಡ ಅಂದರೆ ಅದು ನಿಮಗೆ ಆಪ್ಷನಲ್, ಬೇಕು ಅಂದರೆ ಆ್ಯಡ್
ವಯಸ್ಸಾಗ್ತಾ ಆಗ್ತಾ ಬೆನ್ನುಗಳು ಅಂತಾರಲ್ಲ,
ಹಾಂ,
ಮಾಡ್ಕೋಬೋದಾಗುತ್ತೆ. ಇಲ್ಲಿ ನಾವು ಜಸ್ಟ್ ಮೆಂತ್ಯ, ಗೋಧಿ ಹಾಗೆ ಅಕ್ಕಿಯನ್ನು ಮಾತ್ರ ಯೂಸ್
ಬೆನ್ನು
ಯಾರೆಲ್ಲ ತಿನ್ಬೋದು ಇದನ್ನು?
ಮಾಡಿರೋ ಅಂಥದ್ದು. ಅದು
ಎಲ್ಲರೂ ತಿನ್ಬೋದು, ಅವರು ಇವರು ಅಂತ ಏನಿದೆ, ಅವರೇ ತಿನ್ಬೇಕು ಇವರೇ ತಿನ್ಬೇಕು ಅಂತ ಎಲ್ಲರೂ ತಿನ್ಬೋದು. ಹುಡುಗರು, ಹುಡುಗಿಯರು, ಮುದುಕರು, ಇಂಥ ಮಕ್ಳುಗಳು ಎಲ್ಲರೂ ತಿನ್ಬೋದು.
ಹಾಂ ಹಾಂ,
ನೋಡಿ, ಅರ್ಧ ಕೆ ಜಿಗೆ ನಾಲ್ಕು ಪಾವು ಗೋಧಿ ಬರುತ್ತೆ. ಒಂದು ಕೆ ಜಿ
ಒಂದು ಕೆ ಜಿಗೆ ನಾಲ್ಕು ಪಾವು ಗೋಧಿ.
ನಾಲ್ಕು ಪಾವು ಗೋಧಿ ಬರುತ್ತೆ. ಇವು ಹುರಿದ್ರೆ ಸ್ವಲ್ಪ ಜಾಸ್ತಿ ಬರುತ್ತೆ, ಹುರಿದ್ರೆ ಜಾಸ್ತಿ ಬರುತ್ತೆ.
ಇದೆಲ್ಲ ಹುರಿದು ಮಾಡಿರೋದಲ್ಲ?
ಹ್ಞೂ, ಎಲ್ಲ ಹುರಿದು ಸಪ್ರೇಟಾಗಿ ಹಾಕ್ಕೊಂಡು ಆಮೇಲೆ ಎಷ್ಟು ಎಷ್ಟಿದ್ದಾವೆ ಅಂತ ಕರೆಕ್ಟಾಗಿ ಲೆಕ್ಕ ತಗೊಂಡು ಮಿಷಿನ್ಗೆ ಹಾಕಿ ಬೀಸ್ಕೋಬೇಕು.
ಹಾಂ, ಅಷ್ಟೇ.
ಹ್ಞೂ
ಇಷ್ಟೇ ಹಾಕಿ ಐಟಮ್ ಬೀಸೋದಷ್ಟೇ.
ಹ್ಞೂ
ಬೇಕು ಅಂದರೆ ಹೆಸ್ರು ಬೇಳೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ.
ಬೇಡ. ನೋಡಿ, ಅದು ಒಂದು ಒಂದು ಕೆ ಜಿಗೆ ಒಂದು ಸ್ವಲ್ಪ ಜಾಸ್ತಿ ಐತಲ್ಲ, ಇದು ಒಂದು ಕೆ ಅರ್ಧ ಕೆ ಜಿಗೆ ಜಾಸ್ತಿ ಐತೆ ಮೆಂತ್ಯ.
ಹ್ಞೂ ಹ್ಞೂ
ಇದು ಒಂದು ಕೆ ಜಿಗೆ ಜಾಸ್ತಿ ಒಂದು ಪಾವು ಐತೆ.
ಒಂದು ಪಾವು.
ಹ್ಞೂ, ಅದು ಮೆಂತ್ಯ ಜಾಸ್ತಿ ಐತಲ್ಲ, ಅದಕ್ಕೆ ಒಂದು ಪಾವು ಜಾಸ್ತಿ.
ಹ್ಞೂ ಬಂಗಾರಿ.
ಇಲ್ಲ ಅಂದರೆ ಸಮಕ್ಕೆ ಸಮ ಹಾಕ್ಬಿಟ್ರೆ ತುಂಬ ಕಸರೆ ಬರುತ್ತೆ, ತಿನ್ನೋಕ್ಕಾಗಲ್ಲ.
ಓ,
ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಸರೆ ಸ್ವಲ್ಪ ಕಡಿಮೆ ಬರುತ್ತೆ.
ಇವಾಗ ಅಕ್ಕಿ ಕೂಡ ಒಂದು ಪಾವು ಜಾಸ್ತಿ ಬರುತ್ತಾ?
ನೋಡ್ಬೇಕು ಇವಾಗ. ಮೆಂತ್ಯ ನೀನು ಜಾಸ್ತಿ ಹಾಕಿದ್ರೆ ಮಾತ್ರ ಅಕ್ಕಿ ಇವೆಲ್ಲ ಜಾಸ್ತಿ ಹಾಕ್ಬೇಕು.
ಹಾಂ.
ಕರೆಕ್ಟಾಗಿ ಹಾಕ್ತೀವಿ ಅಂದರೆ ಇದನ್ನು ಕರೆಕ್ಟಾಗಿ ಹಾಕ್ಬೇಕು. ಹ್ಞೂ ನೋಡಿ, ಒಂದು ಪಾವು ಅಕ್ಕಿ ಜಾಸ್ತಿ ಬಂದೈತೆ.
ಹ್ಞೂ.
ಐದು ಪಾವು ಅಕ್ಕಿ ಐತಿ. ಒಂದು ಕೆ ಜಿಗೆ ಒಂದು ಕೆ ಜಿಗೆ ನಾಲ್ಕು ಪಾವು ಬರುತ್ತೆ.
ನಾಲ್ಕು ಪಾವು. ಹ್ಞೂ.
ನಾನು ಮೆಂತ್ಯ ಅರ್ಧ ಪಾವು ಜಾಸ್ತಿ ಐತಲ್ಲ, ಅದರಿಂದಾಗಿ ಒಂದು ಒಂದೊಂದು ಪಾವು ಜಾಸ್ತಿ ಅಕ್ಕಿ ಐತಿ.
ಹ್ಞೂ. ಅಕ್ಕಿ ಮತ್ತು ಗೋಧಿ ಒಂದೊಂದು ಪಾವು ಎಕ್ಸ್ಟ್ರಾ.
ಗೋಧಿ ಒಂದೊಂದು ಪಾವು ಅಷ್ಟು. ಅಷ್ಟೆ.
ಇದು ಬೀಸ್ಕೊ ಬರೋದಷ್ಟೇ.
ಹಾಂ, ಇದನ್ನು ತಗೊಂಡು ಮಿಷಿನ್ಗೆ ಹಾಕಿಸ್ಕೊಂಬರ್ಬೇಕು. ಇದೆಲ್ಲ ಮಿಕ್ಸ್ ಮಾಡಬೇಕು. ಇದು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿದು ಬ್ರೌನ್ ಕಲರ್ ಬರೋ ಥರ ಹುರಿಬೇಕು ಅಕ್ಕಿ.
ಹಾಂ ಹಾಂ.
ಅಕ್ಕಿ ಬ್ರೌನ್ ಕಲರು ಎಲ್ಲವೂ ಬ್ರೌನ್ ಕಲರ್ ಬರೋ.
ಈ ಒಂದು ವಿಡಿಯೋ ಹಾಗೆ ಈ ಒಂದು ರೆಸಿಪಿನ ನಿಮ್ಗಳ ಜೊತೆ ಶೇರ್ ಮಾಡ್ಕೊತಿರೋದು ಒಂದೇ ಒಂದು ರೀಸನ್ಗೋಸ್ಕರ, because in future ನನಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಹಾಗೆ ಕೆಲವ್ರು ಮಾಡ್ತಾರೆ, ಬಟ್ ಒಂದು ಕೆ ಜಿ ಮೆಂತ್ಯಗೆ ಒಂದು ಕೆ ಜಿ ಗೋಧಿ ಹಾಗೆ ಒಂದು ಕೆ ಜಿ ಅಕ್ಕಿನೇ ಸಮವಾಗಿ ತೊಗೊಂಡು ಮಾಡ್ತಾರೆ. ಅದರಿಂದಾಗಿ ಕಸರೆ ಕಸರೆ ಹೊಡಿತಾ ಇರುತ್ತೆ, ಮುದ್ದೆ ತಿನ್ನೋದಕ್ಕೆ ಆಗ್ತಾ ಇರೋದಿಲ್ಲ, ತುಂಬ ಕಸರೆ ಅನಿಸ್ತಾ ಇರುತ್ತೆ. ಅದರಿಂದಾಗಿ ಮೆಷರ್ಮೆಂಟ್ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ಇರೋರು ಕೂಡ ಯೂಸ್ ಮಾಡ್ಕೋಬೋದು ಅಂತ ಹೇಳಿ ಹಾಗೆ ಅಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿ ಮಿಷಿನ್ಗೆ ಹಾಕಿಸ್ಕೊಬಂದಿರೋದು. ಹಾಗೆ ನೀವು ರಾಗಿ ಹಿಟ್ಟನ್ನು ಹೇಗೆ ಮಾಡಿಸ್ತೀರೋ ಅದೇ ತೀ ಅದೇ ರೀತಿಯಲ್ಲಿ ಒಂದು ಮೆಂತ್ಯದ ಹಿಟ್ಟನ್ನು ಕೂಡ ಮಾಡಿಸ್ಬೇಕಾಗತ್ತೆ. ಹಾಗೆ ಮುದ್ದೆ ಹೇಗೆ ರಾಗಿ ಮುದ್ದೆ ಎಲ್ಲ ಮಾಡ್ಕೊತೀರೋ ಅದೇ ರೀತಿಯಲ್ಲಿ ಮೆಂತ್ಯ ಮುದ್ದೆ ಮಾಡ್ಕೊಳ್ಳೋದು. ಬಟ್ ಇಲ್ಲಿ ಬೆಲ್ಲನ ಸೇರಿಸ್ಕೋಬೇಕಾಗತ್ತೆ, ಯಾಕಂದರೆ ಮೆಂತ್ಯ ಸ್ವಲ್ಪ ಕಸರು ಇರುತ್ತೆ ಅಲ್ವಾ. ಬೆಲ್ಲನ ಹಾಕಿ ಅದು ನೀಟಾಗಿ ಹೇಗೆ ನೀವು ರಾಗಿ ಮುದ್ದೆನ ಮಾಡ್ತೀರೋ ಅದೇ ರೀತಿಯಲ್ಲಿ ಮೆಂತ್ಯ ಮುದ್ದೆನ ಮಾಡೋ ಅಂಥದ್ದು. ನಮ್ಮ ಕಡೆ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಟಿಫನ್ಗೆ ಅಂತ ಹೇಳಿ ಹಳ್ಳಿ ಕಡೆ ಇದನ್ನು ಮಾಮೂಲಿಯಾಗಿ ಮಾಡ್ತಾರೆ. ಗೊತ್ತಿರೋ ಅಂಥವ್ರು ಕೂಡ ಕಮೆಂಟ್ ಮಾಡಿ ಮಾಡ್ತೀವಿ ಅಂತ. ಹಾಗೆ ಇಲ್ಲಿ ಬಾಣಂತಿ ಟೈಮ್ನಲ್ಲಿ ಆಗಿರ್ಬೋದು ಅಂಥವ್ರಿಗೆ ಒಂದು ಮೂಳೆ ಸ್ಟ್ರೆಂತ್ ಬರಲಿ ಅಂತ ಹೇಳಿ, ಹಾಗೆ ವಯಸ್ಸಾದ ಕಾಲದಲ್ಲಿ ಬೇಗ ಬೆನ್ನೋವೆಲ್ಲ ಬರಬಾರ್ದು ಅಂತ ಹೇಳಿ ಈ ಒಂದು ಪೌಷ್ಟಿಕ ಆಹಾರ ಅಂತಲೇ ಕೊಡ್ತಾರೆ. ಅದರಿಂದಾಗಿ ನಾನು ಈ ಒಂದು ವಿಡಿಯೋನ ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೇಮ್ ರಾಗಿ ಮುದ್ದೆ ಹೇಗೆ ಮಾಡ್ತಾರೋ ಅದೇ ರೀತಿಯಲ್ಲಿ ಮಾಡೋ ಅಂಥದ್ದು, ಜಸ್ಟ್ ಬೆಲ್ಲ ಸೇರಿಸ್ಕೊಂಡು ಅದನ್ನು ತುಪ್ಪದಲ್ಲಿ ತಿನ್ನೋ ಅಂಥದ್ದು.
ಒಂದು ಸ್ವಲ್ಪನೂ ಗಂಟಿಲ್ಲದ ಹಾಗೆ ಹಿಟ್ಟನ್ನು ತೊಳಸ್ಕೊಳ್ಬೇಕಾಗತ್ತೆ. ಗಂಟು ಗಂಟು ಸಿಕ್ತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ರಾಗಿ ಮುದ್ದೆನ ಹೇಗೆ ನಾವು ಸಾರಲ್ಲಿ ಎತ್ಕೊಂಡು ನುಂಗ್ತೀವೋ ಆ ರೀತಿ ಇದನ್ನು ತಿನ್ನೋಕ್ಕಾಗೋದಿಲ್ಲ. ತುಪ್ಪದಲ್ಲಿ ಎತ್ಕೊಂಡು ಕಚ್ಕೊಂಡು ತಿನ್ನಬೇಕಾಗತ್ತೆ. ಒಂದು ಸತಿ ಎಲ್ಲರೂ ಟ್ರೈ ಮಾಡಿ, ಒಂದು ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡಿದ್ರೆ ನಿಮಗೂ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ವೀಡಿಯೋನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇದು ಲಾಸ್ಟ್ ವೀಡಿಯೋದಲ್ಲೇ ತೊಗೊಂಡಿರೋವಂಥ ಒಂದು ಕ್ಲಿಪ್ಪಿಂಗ್ ಆಗಿರುತ್ತೆ. ಹಾಗೆ ಇದನ್ನೆಲ್ಲ ನಾವು ಕರೆಕ್ಟಾಗಿ ಯಾವಾಗ ಯಾವಾಗ ಮಾಡ್ಕೊಂಡಿರ್ತೀವಿ ಅದನ್ನೆಲ್ಲ ಒಂದೊಂದು ಕ್ಲಿಪ್ಪಿಂಗನ್ನು ತೊಗೊಂಡು ನಾವು ಜೋಡಿಸ್ಕೋಬೇಕಾಗತ್ತೆ. ಹಾಗೆ ಮನೇಲೇ ಮಾಡಿರೋ ಅಂಥ ತುಪ್ಪ, ಅಮ್ಮನೇ ಮನೆಯಲ್ಲೇ ಬೆಣ್ಣೆ ತೆಗೆದು ಮಾಡಿರೋ ಅಂಥ ತುಪ್ಪ ಇದು. ಇದನ್ನು ನಾನು ಲಾಸ್ಟ್ ವಿಡಿಯೋದಿಂದ ಕ್ಲಿಪ್ಪಿಂಗ್ನ ತೊಗೊಂಡು ಈ ಒಂದು ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ನೆಲ್ಲ ಜೋಡಿಸಿ ಜೋಡಿಸಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ವೀಡಿಯೋಸ್ನೆಲ್ಲ
ಹೋಪ್ಸು ಈ ಒಂದು ವಿಡಿಯೋಗೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ಏನು ಕಷ್ಟ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೆ ನನ್ನ ಮಗುಗೆ ಹೇಗೆ ನಾವು ಆರನೇ ತಿಂಗಳಿಂದ ಸಾಲಿಡ್ ಫುಡ್ಡನ್ನು ಸ್ಟಾರ್ಟ್ ಮಾಡಿದ್ವಿ, ಅಂದರೆ ಸರಿನ ಸ್ಟಾರ್ಟ್ ಮಾಡಿದ್ವಿ, ಆ ಒಂದು ಸರಿಯ ರೆಸಿಪಿ ಕೂಡ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಇಲ್ಲಿ ಎರಡೂವರೆ ಕೆ ಜಿಯಷ್ಟು ರಾಗಿನ ತೊಗೊಂಡಿದ್ದಾರೆ. ಅದನ್ನು ನೀಟಾಗಿ ತೊಳೆದು ಎರಡು ದಿನ ಬಿಸಿಲಲ್ಲಿ ಒಣಗಿಸಿ ಅದಾದಮೇಲೆ ನೀಟಾಗಿ ಹುರಿತಾ ಇರೋ ಅಂಥದ್ದು. ಎರಡೂವರೆ ಕೆ ಜಿ ರಾಗಿನ ತೊಗೊಂಡಿರೋ ಅಂಥದ್ದು. ಇಲ್ಲಿ ಒಂದು ನೂರು ಗ್ರಾಮ್ ಕಡಲೆಕಾಳು, ಅದಾದಮೇಲೆ ಇಲ್ಲಿ ಹೆಸರು ಕಾಳು ಮತ್ತು ಹುರುಳಿಕಾಳನ್ನು ನೀಟಾಗಿ ಮೊಳಕೆ ಬರೆಸಿ ಹುರಿ ಒಣಗಿಸಿ ಹುರಿತಾ ಇರೋ ಅಂಥದ್ದು. ಅದ್ರ ಜೊತೆಗೆ ಒಂದು ನೂರು ಗ್ರಾಮ್ ಬಾದಾಮಿ ಬೇಕು, ಹಾಗೆ ಪಿಸ್ತಾ ಒಂದು ಐವತ್ತು ಗ್ರಾಮಷ್ಟು ತೊಗೊಂಡಿದ್ದೀವಿ. ಹಾಗೆ ಬೇಕು ಅಂತ ಅಂದರೆ ನೀವು ಇಪ್ಪತ್ತೈದು ಗ್ರಾಮಷ್ಟು ಗೋಡಂಬಿನ ಕೂಡ ನೀವು ಆ್ಯಡ್ ಮಾಡ್ಕೋಬೋದು ಇದಕ್ಕೆ. ಹಾಗೆ ಇಲ್ಲಿ ಬೇಳೆಕಾಳುಗಳು ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ ನೋಡಿ. ಕಾಲು ಕೆ ಜಿ ಆಗೋಷ್ಟು ಹೆಸರು ಬೇಳೆನ ತೊಗೊಂಡಿರೋ ಅಂಥದ್ದು, ಕಾಲು ಕೆ ಜಿ ಆಗೋಷ್ಟು ತೊಗರಿ ಬೇಳೆ, ಹಾಗೆ ಎರಡು ಟೇಬಲ್ ಸ್ಪೂನ್ ಕರಿಮೆಣಸು, ಒನ್ ಟೇಬಲ್ ಸ್ಪೂನ್ ಹೋಮ್ ಕಾಳು, ಐವತ್ತು ಗ್ರಾಮ್ ಜೀರಿಗೆ, ಒನ್ ಟೇಬಲ್ ಸ್ಪೂನ್ ಅಜ್ವೈನ್, ಹಾಗೆ ಐವತ್ತು ಗ್ರಾಮ್ ಮೆಂತ್ಯ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ, ಹಾಗೆ ಕಾಲು ಕೆ ಜಿ ಆಗುವಷ್ಟು ಮಸೂ ಮೈಸೂರು ಬೇಳೆ, ಮಸೂರು ದಾಲನ್ನು ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಗೋಧಿ, ಅಕ್ಕಿ, ರಾಗಿನ ಕೂಡ ಯೂಸ್ ಮಾಡಿ ಅದನ್ನು ನೀಟಾಗಿ ಬೀಸ್ಕೊಬಂದಿರೋದು, ಅಂದರೆ ಮಿಷಿನ್ಗೆ ಕೊಟ್ಟು ಅದು ಜರಡಿ ಮಾಡ್ತಾ ಇರೋ ಅಂಥದ್ದು.
ಇಷ್ಟು ಎಲ್ಲ ಮಾಡಿಸಿರೋದು
ಇದು ಜರಡಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದಂಥದ್ದು.
ಅದಕ್ಕೆ ನೋಡಿದಕ್ಕೆ ಮೂರು ಸ್ಪೂನು ಇದನ್ನು ಹಾಕ್ಬೇಕು.
ಹಾಗೆ ಅದನ್ನು ಮಾಡೋ ಅಂಥ ರೀತಿ, ಅಂದರೆ ಹೇಗೆ ಪ್ರಿಪೇರ್ ಮಾಡೋ ಅಂಥ ರೆಸಿಪಿ ಕೂಡ ನಿಮ್ಮ ಜೊತೆ
ಸರಿ ಪೌಡರು
ಮೂರು
ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಮೂರು ಸ್ಪೂನಾ? ತೋರಿಸು ಸ್ಪೂನ.
ಸದ್ಯಕ್ಕೆ ನೀವು ಬೇಕು ಅಂದರೆ ಒನ್ ಟೇಬಲ್ ಸ್ಪೂನ್ ಆಗಿ ಇಲ್ಲ ಒನ್ ಸ್ಪೂನ್ ಅಥವಾ ಟೂ ಸ್ಪೂನ್ಸ್ ಆಗಿರ್ಬೋದು.
ಇದೊಂದು ಸ್ಪೂನ್,
ಪಾಪುಗೆ ಈಗ ಸದ್ಯಕ್ಕೆ ಟೂ ಟು ಅಂದರೆ ಸಿಕ್ಸ್ ಮಂತ್ಸ್ ಟು ಸೆವೆನ್ ಮಂತ್ಸ್ವರೆಗೂ two to two and half ಸ್ಪೂನಷ್ಟು ನಾವು
ಮೂರು ಸ್ಪೂನು ನೋಡಿ ಇಷ್ಟು ಸ್ವಲ್ಪ ಗಟ್ಟಿ ಬೇಕು.
ಇದರಲ್ಲಿ ಒಂದು ಲೋಟ ಅಷ್ಟು ನೀರಾ?
ಯೂಸ್ ಮಾಡ್ತಾಯಿದ್ವಿ. ಈಗ ಸದ್ಯಕ್ಕೆ ತ್ರೀ ತ್ರೀ ಸ್ಪೂನಷ್ಟು ಸ್ಟಾರ್ಟ್
ಅದ್ರಾಗ ಒಂದು ಕಾಲು ಲೋಟ ಹಾಕಿದ್ದೀನಿ.
ಇದರಲ್ಲಿ ಒಂದು ಕಾಲ.
ಮಾಡಿದ್ದೀವಿ. ಅದಕ್ಕೆ ಅವನಿಗೆ ಸರಿ ಮಾಡೋದಕ್ಕೆ ಅಂತಲೇ ಒಂದು ಸಪ್ರೇಟ್ ಬಟ್ಲು ಹಾಗೆ ಒಂದು ಗ್ಲಾಸನ್ನು ಇಟ್ಕೊಂಡಿದ್ದೀವಿ.
ಹಾಂ, ಇವಾಗ ಇದಕ್ಕೆ ಅರ್ಧ ನೀರು ಹಾಕೋತೀನಿ ನೋಡಿ. ಇದ್ರಾಗ ಎರಡು ಲೋಟ ನೀರು ತಗೊಂಡಿನಿ.
ಅದು ಟೂ ಗ್ಲಾಸಸ್ ಆಗುವಷ್ಟು ವಾಟರನ್ನು ಯೂಸ್ ಮಾಡ್ಕೊತೀವಿ.
ಹ್ಞೂ, ಒಂದೂವರೆ ಲೋಟ ಆಯಿತು.
ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಫಸ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ನೀಟಾಗಿ ಕಾಯಿಸ್ಕೋಬೇಕಾಗತ್ತೆ, ಅಂದರೆ ಕುದಿಸ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಅಮ್ಮ ಇಲ್ಲಿ ಆಲ್ರೆಡಿ ಕುದಿಯೋಕ್ಕೆ ಇಟ್ಟಿದ್ದಾರೆ.
ಇವಾಗ ಸದ್ಯಕ್ಕೆ ತಿನ್ಸೋಕ್ಕೆ,
ಒಂದು ಗ್ಲಾಸ್ ನೀರನ್ನು ಹಾಕಿ ಕುದಿಯೋಕ್ಕೆ
ಹ್ಞೂ
ಆಮೇಲೆ ಅದ್ರಾಗ ಎರಡು ಲೋಟ ಹಾಕ್ಬೇಕಾಗುತ್ತೆ.
ಇಟ್ಟಿರೋದು. ಅದಕ್ಕೆ ಕಲ್ಲುಪ್ಪನ್ನು ಹಾಕ್ಕೊಳ್ತೀವಿ.
ಹ್ಞೂ
ಹಾಗೆ ಇನ್ನೊಂದು ಕಡೆ ಆ ಒಂದು ಸರಿ ಪೌಡರ್ ಏನಿತ್ತು ಅದಕ್ಕೆ ಅರ್ಧ ಗ್ಲಾಸ್ ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ತೆಲ್ ತೆಳ್ಳಗೆ ಯಾವುದೇ ರೀತಿ ಲಂಪ್ಸ್ ಬರ್ದಿರೋ ಥರ, ಅಂದರೆ ಯಾವುದೇ ಥರ ಗಂಟು
ನೋಡಿ, ಇಷ್ಟು ಉಪ್ಪು ಹಾಕು.
ಸರಿ ಪೌಡರ್ ಇಷ್ಟೇ ಅಲ್ಲ ಇರೋದು?
ಸಿಗದಿರೋ ಥರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕಾಗತ್ತೆ.
ಇಷ್ಟೇ ಅಲ್ಲ?
ಇದು ಮೊದಲೇ ಮಾಡಿಟ್ಕೊಂಡಿದ್ದಂಥದ್ದು, ಅಂದರೆ ಮನೆಯಲ್ಲೇ ಅಮ್ಮ ಸ್ವಸ್ವಲ್ಪನೇ ಎಷ್ಟೆಷ್ಟು ಬೇಕು ಅಂತೇಳಿ ಒಂದು ಸ್ವಸ್ವಲ್ಪನೇ ಮಾಡಿ ಇಟ್ಕೊತಾ ಇದ್ದಿದ್ದು.
ಇಷ್ಟೇ ಇರೋದು. ಇವಾಗ ರಾಗಿ ವೇಸ್ಟ್ ಮಾಡ್ಕೊಬಿಡ್ತೀವಿ, ಮೂರು ಕೆ ಜಿ ರಾಗಿ.
ಈ ಸತಿ ಒಂದು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಟಿದ್ದಾರೆ, ಅಂದರೆ ಇನ್ನೇನು ಮನೆಗೆ ಹೊರಡಬೇಕಾಗತ್ತೆ, ಅದರಿಂದಾಗಿ ಈಗಲೇ ಸ್ವಲ್ಪ ಜಾಸ್ತಿನೇ ಮಾಡಿಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಲಂಪ್ಸ್ ಇಲ್ದಿರೋ ಹಾಗೆ ನೀಟಾಗಿ ಕಲಸಿ ಆ ನೀರು ಒಂದು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಇದನ್ನು ಮಿಕ್ಸ್ ಮಾಡಿ ನಾವು ನೀಟಾಗಿ ಕುದಿಸ್ಬೇಕಾಗುತ್ತೆ. Because ಇಲ್ಲಿ ಕಾಳು ಬೇಳೆ ಎಲ್ಲ ನೀಟಾಗಿ ಹಾಕಿರೋದ್ರಿಂದ ಪೂರ್ತಿಯಾಗಿ ನೀಟಾಗಿ ಬೇಯಬೇಕಾಗತ್ತೆ. ನೀರಲ್ಲಿ ನೀಟಾಗಿ ಬೆಂದರೆ ಪಾಪುಗೆ ಹೊಟ್ಟೆ ನೋವು ಬರೋದಿಲ್ಲ. ಎರಡೂವರೆ ಕೆ ಜಿ ರಾಗಿಗೆ ಮುಕ್ಕಾಲು ಕೆ ಜಿ ಅಕ್ಕಿ ಹಾಗೆ ಅರ್ಧ ಕೆ ಜಿ ಗೋಧಿನ ಕೂಡ ಆ್ಯಡ್ ಮಾಡ್ಕೊಂಡಿರೋ ಅಂಥದ್ದು. ಸೊ ನೋಡ್ತಾ ಇರ್ಬೋದು ಇವಾಗ ಆ ಒಂದು ಮತ್ತೆ ತಿರ್ಗಾ ಒಂದು ಅರ್ಧ ಲೋಟದಷ್ಟು ನೀರು ಕೂಡ ಇತ್ತಲ್ವ, ಅದನ್ನು ಕೂಡ ಇದಕ್ಕೇ ಮಿಕ್ಸ್ ಮಾಡಿದ್ದೀವಿ. ಟೋಟಲಾಗಿ ಎರಡು ಗ್ಲಾಸಷ್ಟು ನೀರನ್ನು ಹಾಕಿ ನೀವೊಂದು ಸ್ವಲ್ಪ ಹದವಾಗಿ ಮಾಡಿ ಇಟ್ಕೊತೀವಿ. ಅಂಬಲಿ ಯಾರಾದರೂ ಮಾಡ್ತಾರೆ ಅಂತ ಅಂದರೆ ನಿಮಗೆ ಗೊತ್ತಿರುತ್ತೆ ಯಾವ ರೀತಿಯಲ್ಲಿ ಮಾಡಬೇಕಾಗತ್ತೆ ಅಂತ. ಹೋಪ್ ಸೊ ಈ ಒಂದು ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ. ಹಾಗೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಈ ಒಂದು ವಿಡಿಯೋ ಅಂತ. Thank you so much for watching this video. Have a nice day.